ಅದಕ್ಕ ಆತ್ಮೀಯ ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆಯನ್ನ ಸಲ್ಲಿಸಿ
ಹಾ ಹಾ. ಸಲ್ಲಿಸಿ
ನಾವು ಆಗಲೇ ಪಾಳೆದಾಗ ಸವಾಲು ಬರೀ ಗದ್ದಲದಾಗಿದ್ದೀವು.
ಹಾ ಹಾ ಹಾ
ಅದಕ್ಕೆ ಸರಜೋಡಿ ಕಲಾವಂತರಿಗೆ ಒಂದು ಮಾತು ಕೇಳಿದ್ನ್ಯಾನ.
ಏನತ್ತ?
ಸುಣ್ಣಿದಾಗ ನೀವು ಯಾರ ನಾಮ ಇಟ್ರಿ ಅಂತ ಕೇಳಿದ್ನ್ಯಾ.
ಹಾ ಹಾ.
ಹೌದಲ್ಲ?
ಹೌದು.
ನಾಮ ಇಡ್ಬೇಕನ್ನಂತ ಹೇಳ್ತಾರ ಅವ್ರ.
ಏನತ್ತ?
ಏ ನಾ ಸುಲ್ತಾನ್ಪುರ್ ಮಾವದನಂತ.
ಏ
ನನ್ನ ಮಾವ,
ಅಲ್ಲ, ನಿನ್ನ ನಿನ್ನ ನಿನ್ನ
ನನ್ನ ಮಾವ ನಿನಗ ಮಾವ ಅಲ್ಲ ನೀನ?
ಮಾವ ಕೊಡ್ಲಿಕ್ಕಾವ
ನಾ ಮಾವ ಅಲ್ಲ ಅಂದಿಲ್ಲ ನಿನಗ, ನೀ ಮಾವ ಇದೀಯ, ನಾ ಇಲ್ಲ ಅಂದಿಲ್ಲ.
ಅಲ್ಲ ಅಂದಿಲ್ಲ.
ನಾ ಸುಲ್ತಾನ್ಪುರ್ ಮಾವ.
ಹೌದು ಹೌದು ಹೌದಾ.
ಹೌದಲ್ಲ? ಹಾ.
ಹಾ.
ಅದಕ್ಕ ನಿಮ್ಮಪ್ಪ ಗಣಪತಿ ಅಗ್ರ ಪೂಜೆ ಹೊಂದ್ಬೇಕಾದ್ರೆ ನಮ್ಮ ಅವ್ವ ವರ ಕೊಟ್ಟ ಅಂತ ಹೇಳಿದ್ನ್ಯಾ.
ಏನಾತು? ಹೇಳಲ್ಲ.
ಅವ ನಮ್ಮ ಅವ್ವನ ಮಗ ಅಂತೂ ಹೇಳಿದ್ನ್ಯಾ.
ಹೇಳ.
ಏ ಅದು ಯಾವ ಪುರಾಣದಾಗ ಐತಿ ಕೊಡಂತ. ಇದು ಕೌಜಲಗಿ ಹುಡುಗಿ ಐತಿ, ಇದು ಪಕ್ಕಾ ಜವಾರಿ ಹುಡುಗಿ.
ಹೌದು,
ಏನ ಇದು ಪಕ್ಕಾ ಜವಾರಿ ಹುಡುಗಿ ಐತಿ.
ಪಕ್ಕ ಜವಾರಿ ಹುಡುಗಿ. ಹಾ.
ಅಟ್ ಕೆಪಾಸಿಟಿ ಇಲ್ಲ ಮಾತಾಡಂಗಿಲ್ಲ ನಾನು. ಏನ
ಹಿಂದ ಗಚ್ಚಿದ್ದಾಗ ಮಾತಾಡಿರ್ತೇವೆ.
ನೀ ಕೇಳಿದಕ್ಕ ನಾ ಕೊಡ್ತನ, ಈಗ ನೀ ಕೇಳಿ ಅದನ್ನ ನಾ ಕೊಡತನ.
ಹಾ. ರೆಡಿದೇವೆ.
ಹಂಗ ನಾ ಕೇಳಿದ್ದು ಕೊಡ್ತೀಪ ನನ್ನ ಮಾವ,
ನನ್ನ ಮಾವ.
ನನ್ನ ಸುಲ್ತಾನ್ಪುರ್ ಮಾವ.
ಏ ನಮ್ಮ
ಅಯ್ಯಪ್ಪ, ನಿನ್ನ ಮಾವ ಇಲ್ಲ ಅಂದಿಲ್ಲ, ನಾ ಸುಲ್ತಾನ್ಪುರ್ ಮಾವ.
ಏ ಮಾವಲ್ಲ ಮತ್ತ.
ಹೌದಲ್ಲ?
ಹೌದು.
ಮಾವಲ್ಲ ನಾ ಇಲ್ಲ ಅಂದಿಲ್ಲ.
ಹಾ ಹೌದ.
ಹೌದಲ್ಲ? ಅದಕ್ಕ ಅವರಪ್ಪ ಗಣಪತಿ.
ಅದಕ್ಕ ಹೌದು ಹೌದು.
ಹೌದಲ್ಲ? ಅಗ್ರ ಪೂಜೆ ಹೊಂದ್ಬೇಕಾರ ನಮ್ಮವ್ವ ವರ ಕೊಟ್ಟ ಅಂತಕ್ಕಂಥ ಮಾತನ್ನ ಹೇಳಿದ್ದು.
ಸೊಣಬಕ್ಕಣಪ್ಪ ಹೇಳವಲ್ಲ.
ಹೌದಲ್ಲ?
ಹೌದ್. ಹೌದ ಸೊಣಬಕ್ಕಣಪ್ಪ.
ಅದಕ್ಕ ಪಾರ್ವತಿ ಮಂಗಲಮೂರ್ತಿ ಗಣೇಶ ಎಲ್ಲ ದೇವತೆಗಳಲ್ಲಿ ಮೊದಲು ನಿನ್ನ ಅಗ್ರ ಪೂಜೆಯಾಗಲಿ ಎಂದು ವರವನ್ನು ಕೊಟ್ಟಳು.
ಹಾ. ಹೌದ. ಹೌದು. ಹೌದ್.
ಇದು ಶಿವಪುರಾಣ 96ನೇ ಪುಟ.
ಹಾ. ಅಡೇ ಎಲ್ಲ ಕುಲ್ಲ ಬೆಳಗಾವಿ ಜಿಲ್ಲಾ.
ಏನ ಆಯ್ತು.
ಹೌದು. ಹಾ.
ಅದಕ್ಕ ಒಂದು ಮಾತು ಹೇಳಿರವ್ರು.
ಏನತ್? ಏನತ್ತ?
ಅವ್ರ ಏನ ನಮ್ಮ ಅವ್ರು ಏನು ಕೇಳ್ತಾರಲ್ಲ ಅದನ್ನ ಏನು ಹೇಳವಲ್ಲಿವಂತ ನಾವು.
ಹಾ. ಮತ್ ಏನತ್ ಹೇಳಿದ್ವಿ ಇನ್ಕಮ್ ಮಟ್ಟ ನಾವ.
ಹೌದಲ್ಲ? ಅದನ್ನ ಏನು ಹೇಳವಲ್ಲಿವಂತ ನಮ್ಮದ್ ನಾವ ಹೇಳ್ಕೊತ ಹೊಂಟಿವಂತ.
ಹಂಗ ಹೋಗ್ತಿದ ಇದು.
ಇವ್ರ ಎಲ್ಲದಕ್ಕೂ ನಮ್ಮದು ಹೇಳತ್ತಾರಂತ.
ಹೌದ್.
ಏನ್ ಹೇಳಿರಿಪ್ಪ ನನ್ನ ಮಾವಗೋಡ್ರಿ?
ಏನ್ ಹೇಳ್ರಪ್ಪ?
ನಾ ಕೇಳಿದ್ ಏನ್ ಹೇಳಿರಿ ನೀವ?
ಹೌದ್.
ಹೌದಲ್ಲ?
ಹುಡುಗಿ ಕೇಳಕತ್ತಾಳ ಹೇಳ.
ಅದಕ್ಕ ನಿಮ್ಮಪ್ಪ ಗಣಪತಿ ಪೂಜೆನ ಮಾಡಬಾರ್ದು ಅನ್ನೋಂಗೆ ಹೇಳಿ ಪುರಾಣ ಕೊಡ್ತಾನ.
ಹಾ ಹಾ.
ವರ ಪುರಾಣ ಅಂದಿಲ್ಲ, ನೀ ಹಾಡಿದ ಪುರಾಣದಾಗ ಕೊಡ್ತಾನ.
ಹೌದು.
ಹೋಗಿ ಹಾಡಿದ ಪುರಾಣದಾಗ ಅಂದ್ರೆ ಹಾಡಿದ ಪುರಾಣದಾಗ ಕೊಡ್ತಾನ.
ಹೌದು.
ಏನ ಯಾಕೆ ಇವು ಇನ್ನು ಉಳ್ಕಾದ್ವಲ್ಲ 18 ಪುರಾಣ ಅಲ್ಲಿವ?
ಕಟ್ಟು ಹಾ.
18 ಪುರಾಣ ಅಲ್ಲ, ನಮ್ಮನ್ನ 18 ಪುರಾಣದಾಗ ಹಾಡಕಚ್ಚಾರ.
ಹೌದು.
ಹೌದಲ್ಲ?
ಹೌದು.
ನಾವು ಹಾಡಿದ ಪುರಾಣದಾಗ ಕೊಡ್ಬೇಕ.
ಹಾ.
ಹೌದಲ್ಲ?
ಹೌದು.
ಅದಕ್ಕ ಒಂದ್ ಮಾತು ಕೇಳಿದ್ನ್ಯಾ.
ಹಾ. ಏನತ್ತ?
ನೀವು ಕೇಳಿದಲ್ಲ ನಾವು ಹೇಳಂಗಿಲ್ಲ, ನಾವು ಕೇಳಿದಲ್ಲ ನೀವು ಹೇಳವ್ರ.
ಹಾ.
ಗಣಪತಿನ ಪೂಜೆ ಮಾಡಿ ನೀವ ವಿಘ್ನ ದೂರ ಮಾಡವ್ರ ಇನ್ನ 6 ಮಂದಿ ಗಣಪತಿಗಳು ಅದಾರ.
ಹಾ. ಅದಾರಲ್ಲ.
ಅವ್ರು ಯಾರ, ಅವ್ರ ಹೆಸರೇನಂತ ಕೇಳಿನ್ಯಾ.
ಅವಾಗ ಇವ್ರೇನ್ ಮಾಡ್ಯಾರ?
ಯಾಕೆ ಹೇಳಿಲ್ಲಪ್ಪ ನನ್ನ ಮಾವ ಇದನ್ನ ಮತ್ತ?
ಮರ್ತ್ರೆ ಆಮೇಲೆ.
ನೀ ಸುಲ್ತಾನ್ಪುರ್ ಮಾವಲ ಮತ್ತೆ ಹೇಳ್ಬೇಕಲ್ಲ ಇದನ್ನ ಹಿಂದ.
ಏನ್ ಹೇಳ್ತಾರ ನಿನ್ನ?
ಹಂಗ ಸುಲ್ತಾನ್ಪುರ್ ಮಾವ ಹೌದಲ್ಲ?
ಬೆಳಿಗ್ಗೆ ಹೇಳ್ತಾರ, ಬೆಳಿಗ್ಗೆ. ಹೌದ್.
ಅದಕ್ಕ ಮಾತ್ ಹಂಗಿರಂಗಿಲ್ಲ.
ಹಾ. ಹೌದು.
ಹೌದಲ್ಲ?
ಹೌದು.
ಯಾವತ್ತು ನಾ ಅನ್ನೋದು ಬರಬಾರ್ದ.
ಬರ್ಬಾರ್ದು, ಬರ್ಬಾರ್ದಲ್ಲ.
ಹೌದಲ್ಲ?
ಹೌದ್.
ಅದಕ್ಕೆ ಹಿಂಗೈತಿ.
ಹಾ.
ಯಾಕೆ ನೋಡಿ ಹಾಡೋಣ.
ಹಾಡ್ಲ.
ಹಾಡಿ ಮಾತು ತಗೋನು.
ಮುಂದೆ ತಗೊಂಡು ಮತ್ತ.